ಎಲ್ರಿಗೂ ನಮಸ್ಕಾರ ಫಸ್ಟ್ ಟೈಮ್ ಹೀಗೆಲ್ಲ ಫೇಸ್ ಮಾಡ್ತೀವಿ ಗಣಪತಿ ಮೂವಿ ತುಂಬ ಚೆನ್ನಾಗಿತ್ತು ಒಳಗೆ ಉತ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲ ಇದು ಫ್ಯಾಮಿಲಿ ಎಂಟರ್ಟೈನ್ಮರ್ ಮಕ್ಕಳು ಕೂಡ ಐ ತಿಂಕ್ ಮಕ್ಳಿಗೆ ಇನ್ನೂ ಚೆನ್ನಾಗಿ ಅದು ಫನ್ ಎಲಿಮೆಂಟ್ ತುಂಬ ಚೆನ್ನಾಗಿತ್ತು ಆ್ಯಕ್ಷನ್ ಥ್ರಿಲ್ಲರ್ ಕಾಮಿಡಿ ಮತ್ತೊಂದು ಥ್ಯಾಂಕ್ ಯು ಎಲ್ಲರಿಗೂ ಮಾಧ್ಯಮದವರಿಗೆ ಚಿತ್ರರಂಗದವರಿಗೆ ಬಂದು ಸಿನಿಮಾ ನೋಡೋದಂತ ಎಲ್ಲ ಗೆಳೆಯ ಗೆಳತಿಯವರಿಗೆ ಸಿನಿಮಾ ಭಾಳ ಚೆನ್ನಾಗಿದೆ ಬಹಳ ಎಂಟರ್ಟೈನಿಂಗ್ ಆಗಿದೆ ನಿರ್ಮಾಪಕ ಆಗಿ ಅನ್ನೋದಕ್ಕಿಂತ ಪ್ರೇಕ್ಷಕನಾಗಿ ಹೇಳಬೇಕು ನಿಮಗೆ ಎರಡು ಗಂಟೆ ನನಗೆ ಇಂಟ್ರೋಲ್ ಬರೋದು ಗೊತ್ತಾಗಲ್ಲ ಆ್ಯಂಡ್ ಸಿನಿಮಾ ಮುಗಿಯೋದು ಕೂಡ ಗೊತ್ತಾಗಲ್ಲ ಎರಡು ಗಂಟೆ ಭಾಳ ಚೆನ್ನಾಗಿ ಹೋಗುತ್ತೆ ಎಲ್ಲ ಕಲಾವಿದರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ ಸೊ ಪ್ರತಿ ಬಾರಿ ಥಿಯೇಟ್ರಿಗೆ ಬಂದು ಕೈಗಿಳಿದಿರೋ ಪ್ರೊಡಕ್ಷನ್ ಮಾಡಿದಾಗೆಲ್ಲ ಈ ಸರಿಯೂ ಕೂಡ ಪ್ರೇಕ್ಷಕರು ಕುಟುಂಬ ಸಮೇತರಾಗಿ ಥಿಯೇಟ್ರಿಗೆ ಬಂದು ಆಶೀರ್ವಾದ ಮಾಡಿ ಇನ್ನೊಂದಿಷ್ಟು ಕನಸುಗಳಿಗೆ ಶಕ್ತಿಯಾಗಿ ಅಂತೇಳಿ ಕೇಳ್ಕೊತೀನಿ ಥ್ಯಾಂಕ್ ಯು